ನಮಸ್ತೆ ಬಲಿಷ್ಠ ಭವ್ಯ ಭಾರತದ ಬಂಧುಗಳೇ, ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಏನು ಅಂತಂದಾಗ ಅಷ್ಟಲಕ್ಷ್ಮಿ ಯೋಗದಲ್ಲಿ ಹೇಳುವಂಥದ್ದು ಏನು ಅಂತಂದರೆ, ಹೋದ ವಾರ ಹುಣ್ಣಿಮೆ ದಿನ ಹೇಳಿದೆ, ಇವತ್ತು ಅಮಾವಾಸ್ಯೆ ದಿನ ಕೂಡ ಹೇಳ್ತಾ ಇದ್ದೀನಿ. ಏನು ಅಮಾವಾಸ್ಯೆ ಅಂತಂದರೆ, ಅಮಾವಾಸ್ಯೆ ದಿನದಲ್ಲೂ ಕೂಡ ವಿಶೇಷವಾದಂಥ ಶಕ್ತಿ ಇರುತ್ತೆ ಅಂತ ಅನ್ನೋದು ಪ್ರೂವ್ ಆಗಿದೆ. ಈ ವಿಶೇಷವಾದ ಶಕ್ತಿ ನಮ್ಮ ಮನೆಗೆ ಬರಬೇಕು ಅಂತಂದರೆ ಏನು ಮಾಡ್ಕೋಬೇಕು ಅಂತ ಅನ್ನೋದಾದರೆ, ಮನೆಯನ್ನು ಅಮಾವಾಸ್ಯೆ ದಿನ ಪರಿಪೂರ್ಣವಾಗಿ ಮುಖ್ಯವಾಗಿ ಯಾವುದೇ ರೀತಿಯಂಥ ಗಬ್ಬು ಗಲೀಜು ಇಲ್ದಂಗೆ ಕ್ಲೀನ್ ಮಾಡ್ತಾ ಹೋಗಬೇಕು. ಬೇಡದಿರೋಂಥ ವಸ್ತುಗಳಾಗಿರ್ಬೋದು, ಬೇಡದಿರೋಂಥ ಪ್ಯಾಕಿಂಗ್ ಮೆಟೀರಿಯಲ್ಸು ಅದು ಇದು 108 ಬಿದ್ದಿರ್ತದಲ್ಲ, ಬೇಡದಿರೋಂಥದ್ದೆಲ್ಲ ಹುಡುಕಿ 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 ಅಮಾವಾಸ್ಯೆ ದಿನ ಮನೆಯಿಂದ ಆಚೆ ಕಳಿಸಿ ಮನೆಯನ್ನು ಶುದ್ಧವಾಗಿ ಇಟ್ಕೋಬೇಕು. ಹಾಗೆ ಅವತ್ತು ಮುಖ್ಯವಾಗಿ ವಿಶೇಷವಾಗಿ ಏನು ಮಾಡಬೇಕು ಅಂತಂದರೆ, ಮನೆಯ ಯಾವ ಭಾಗದಲ್ಲೂ ಕೂಡ ಜೇಡ ಇಲ್ದಂಗೆ ನೋಡ್ಕೋಬೇಕು. ಓಕೆ, ಜೇಡರ ಬಲೆ ಏನಿರುತ್ತಲ್ಲ ಅದನ್ನೆಲ್ಲ ಕ್ಲೀನ್ ಮಾಡಿ ಮಾಡ್ಕೊಂಡಾಗ ಏನಾಗ್ಬಿಡುತ್ತೆ, ನಮಗೆ ಮನೆಯಿಂದ ನೆಗೆಟಿವ್ ಎನರ್ಜಿಯನ್ನು ಆಚೆ ಆಚೆ ಕಳಿಸ್ದಂಗೆ ಆಯಿತು. ಪಾಸಿಟಿವ್ ಎನರ್ಜಿ ಹೆಂಗೆ ತರ್ಬೋದು ಅಂತಂದರೆ, ಪೂಜೆಯನ್ನು ಮಾಡ್ತಾ ಅಲ್ಲಿ 5 ಊದಿನ ಕಡ್ಡಿಯನ್ನು ಹಚ್ಬೋದು. ಊದಿನ ಕಡ್ಡಿಯನ್ನು ಹಚ್ಚೋದ್ರಿಂದ ಪಂಚಭೂತಗಳನ್ನು ಅಲ್ಲಿ ಸ್ಥಾಪನೆ ಮಾಡ್ದಂಗಾಯ್ತು, ಪಂಚಭೂತಗಳನ್ನು ಆರಾಧನೆ ಮಾಡ್ದಾಯ್ತು. ಪಂಚಭೂತಗಳನ್ನು ಆರಾಧನೆ ಮಾಡಿದ್ವಿ ಅಂದರೆ ಆ ಪರಶಿವನನ್ನು ಆರಾಧನೆ ಮಾಡ್ದಂಗೆ. ಪರಶಿವ ಮನಸ್ಸು ಮಾಡಿದ್ರೆ ಎಲ್ಲವೂ ಸಾಧ್ಯ. ಹಾಗಾಗಿ ಲಕ್ಷ್ಮಿಯ ಕೃಪಾ ಕಟಾಕ್ಷ ನಮ್ಮ ಮನೆಗೆ ಬಂದೇ ಬರುತ್ತೆ. ಇದನ್ನು ಮಾಡಿಕೊಡಿ. ಇದನ್ನು ಮಾಡೋದ್ರಿಂದ ಮನೆಯಲ್ಲಿ ಯಥೇಚ್ಛವಾಗಿ ಹಣವನ್ನು ಸಂಪಾದನೆ ಮಾಡುವಂಥ ಉತ್ತಮೋತ್ತಮ ಗುಣಗಳು ನಮ್ಮಲ್ಲಿ ಬರ್ತಾ ಹೋಗುತ್ತೆ. ಅದಾಗಲಿ. ಇವತ್ತು ಧನಸ್ಸು ರಾಶಿ ಬಗ್ಗೆ ಮಾತಾಡ್ತಾ ಹೋಗ್ತೇನೆ. ಏನು ಧನಸ್ಸು ರಾಶಿಯಲ್ಲಿ ಅಂತಂದಾಗ, ಧನಸ್ಸು ಅಂತಂದಾಗ ಏನು ಅಂತಂದಾಗ, ಧನಸ್ಸು ರಾಶಿಯನ್ನು ನೋಡಿದಾಗ ಒಂದು ಅರ್ಧ ಕುದುರೆ ಇರುತ್ತೆ, ಇನ್ನೊಂದು ಅರ್ಧ ಮನುಷ್ಯ ಮತ್ತು ಬಾಣವನ್ನು, ಬಿಲ್ಲು ಬಾಣವನ್ನು ಇಟ್ಕೊಂಡು ಬಿಡೋ ರೀತಿಲಿ ಇರುತ್ತೆ. ಇದು ಏನನ್ನು ಸೂಚಿಸುತ್ತೆ ಅಂತಂತಂದರೆ, ಇವರಿಗೆ ಸಾಧಾರಣವಾಗಿ ಯುದ್ಧೋತ್ಸಾಹ ಇರುತ್ತೆ ಅಂತಂದ್ರೆ, ಆದರೆ ಜೀವನದಲ್ಲಿ ಎಂಥ ಸಮಸ್ಯೆಗಳು ಬಂದರೂ ಕೂಡ ಗೆದ್ದೇ ಗೆಲ್ತೀನೋ ಅನ್ನೋ ಒಂದು ನಂಬಿಕೆ ಇರ್ತದೆ. ಯಾಕೆ ಹಿಂಗೆ ಇವರಿಗೆ ಅಂತಂದರೆ, ಇಲ್ಲಿ ಗುರು ಬಂದ್ಬಿಟ್ಟು ಉಚ್ಚ ಸ್ಥಾನದಲ್ಲಿ ಇರ್ತಾನೆ. ಗುರುವಿನ ಕೃಪಾ ಕಟಾಕ್ಷ ಆಯಿತು ಅಂದರೆ ನಮ್ಮ ಜ್ಞಾನಕ್ಕೇನು ಕಡಿಮೆನೇನೋ, ಜ್ಞಾನ ಬೇಕಾದಷ್ಟು ಬರ್ತದೆ. ಹಾಗೆ ಇಲ್ಲಿ ತತ್ವ ಯಾವುದು ಬರುತ್ತೆ ಅಂತಂದರೆ ಬೆಂಕಿ ಬರುತ್ತೆ. ಹಾಗೆ ಇದು ಯಾವ ರಾಶಿಗೆ ಸೇರುತ್ತೆ ಅಂತಂದರೆ ಇದು ದ್ವಿರಾಶಿಗೆ ಸೇರುತ್ತೆ, ಚರರಾಶಿಗೆ ಸೇರ್ಕೊಳುತ್ತೆ, ಮೂವ್ ಆಗ್ತಾ ಇರುತ್ತೆ ಅಂತಂತಂದ್ಬಿಟ್ಟು ಹೇಳುತ್ತೆ. ಹಾಗೆ ಇಲ್ಲಿನ ಅಧಿದೇವತೆ ಈಗಾಗಲೇ ಹೇಳಿದ್ದೀನಿ, ಗುರು ಅಂತಂತ ಹೇಳಿದ್ದೀನಿ. ಹಾಗೆ ಇದು ಗಂಡ ಹೆಣ್ಣ ಅಂತ ಬಂದಾಗ ಗಂಡು ಅಂತ ಬರುತ್ತೆ ಲೆಕ್ಕಾಚಾರ. ಈ ಗುರು ರಾಶಿಯಲ್ಲಿರುವಂಥವ್ರು ಸಾಧಾರಣವಾಗಿ ನೋಡೋಕೆ ಹೆಂಗಿರ್ತಾರೆ ಅಂದರೆ ಚೆನ್ನಾಗಿರ್ತಾರೆ, ಮೈಕೈ ತುಂಬಿಕೊಂಡು ಗುಂಡು ಗುಂಡಿಗೆ ಚೆನ್ನಾಗಿರ್ತಾರೆ, ಒಳ್ಳೆ ಹೈಟು ಇರ್ತಾರೆ, ಒಳ್ಳೆ ಪರ್ಸನಾಲಿಟಿನೂ ಇರ್ತಾರೆ, ಸರಿಯಾಗೂ ಇರ್ತಾರೆ. ಒಳ್ಳೆ ಹೈಟು ಒಳ್ಳೆ ಪರ್ಸನಾಲಿಟಿ ಇತ್ತು ಅಂದರೆ ನಾವು ಅಂದ್ಕೋಬೋದು ಇವರಿಗೆ ಇವರ ರಾಶಿ ಗುರು ರಾಶಿ ಆಗಿರುತ್ತೆ. ಇವರ ರಾಶಿ ಬಂದ್ಬಿಟ್ಟು ಧನಸ್ಸು ರಾಶಿ ಆಗಿರುತ್ತದೆ. ಈಗ ಧನಸ್ಸು ರಾಶಿಯಲ್ಲಿ ಅದರ ಅಧಿಪತಿ ಯಾರು? ಗುರು. ಗುರು ಅಂತಂದರೆ ಬೃಹತ್, ದೊಡ್ಡದಾಗಿರುವಂಥದ್ದು ಅಂತಂದ್ಬಿಟ್ಟು.
ಇದು ಇವರ ಶಾರೀರಿಕವಾಗಿ ಇರುವಂಥ ಒಂದು ಲಕ್ಷಣ. ಮಾನಸಿಕವಾಗಿ ಹೆಂಗೆ ಅಂತಂತಂದರೆ ಇವರಿಗೆ ಒಂದು ಕರ್ಪೂರ ಬುದ್ಧಿ ಅಂತ ಹೇಳ್ತಾರೆ. ಕರ್ಪೂರ ಬುದ್ಧಿ ಅಂದರೆ ಕರ್ಪೂರ ಅಂಟಿಸಿದ ತಕ್ಷಣ ಹೆಂಗೆ ಟಕ್ ಅಂತ ಅಂಟ್ಕೊಂಡ್ಬಿಡುತ್ತೋ ಅದೇ ರೀತಿಲಿ ಇವ್ರಿಗೆ ಏನೇ ವಿಚಾರ ಹೇಳಿದ್ರು ಕೂಡ, ಯಾವುದೇ ಜ್ಞಾನ ಕೊಟ್ಟರು ಕೂಡ ಇಮ್ಮಿಡಿಯೇಟ್ಲಿ ಅವರು ತಲೆಗೆ ಹಚ್ಕೊಂಡ್ಬಿಡ್ತಾರೆ. ಅಂದರೆ ಬೇಗ ಗ್ರಾಸ್ಪಿಂಗ್ ಪವರ್ ಇರುತ್ತೆ, ತುಂಬ ಬೇಗ ಅವರು ಅದನ್ನು ಗ್ರಹಣ ಶಕ್ತಿ ಭಾಳ ಚೆನ್ನಾಗಿರುತ್ತೆ. ಚಿಕ್ಕ ವಯಸ್ಸಿನಿಂದನೂ ಅಷ್ಟೇ ತುಂಬಾ ಬುದ್ಧಿವಂತರು, ಯಾವುದೇ ಪಾಠ ಹೇಳ್ಕೊಟ್ರು ಕೂಡ ತುಂಬ ಚೆನ್ನಾಗಿ ಕಲಿತಾ ಇರ್ತಾರೆ. ಮತ್ತೊಂದು ಇವ್ರಿಗೆ ಏನಂದರೆ ಧೈರ್ಯನೂ ಜಾಸ್ತಿ ಇರುತ್ತೆ. ಯಾಕೆ ಅಂತಂದರೆ ಇವರಿಗೆ ಸಬ್ಜೆಕ್ಟ್ ಮೇಲೆ ಒಂದು ಕಂಟ್ರೋಲ್ ಇರ್ತದೆ, ಸಬ್ಜೆಕ್ಟ್ ಮೇಲೆ ಒಂದು ಹಿಡಿತಾ ಇರ್ತದೆ, ಅಗಾಧವಾದ ಜ್ಞಾನ ಇರುತ್ತೆ. ಅಗಾಧವಾದ ಜ್ಞಾನ ಇದ್ದಾಗ ಏನಾಗುತ್ತೆ ಅಂತಂದರೆ ಅವನಿಗೆ ಯಾರಿಗೂ ಹೆದರ್ಕೊಳ್ಳೋದಿಲ್ಲ, ಚೆನ್ನಾಗಿ ಉತ್ತರ ಕೊಡ್ತಾನೆ. ಏನು ಪ್ರಶ್ನೆ ಕೇಳೋ ಅದು ಕರೆಕ್ಟಾಗಿ ಉತ್ತರ ಕೊಡ್ತಾನೆ. ಎಲ್ಲದಕ್ಕೂ ತಾ ಮುಂದು ನಾ ಮುಂದು ಅಂತ ಮುನ್ನುಗ್ಗುವಂಥ ಒಂದು ಧೈರ್ಯವಾದಂಥ ಒಂದು ವಿಶೇಷವಾದ ಗುಣನೂ ಕೂಡ ಇವ್ರಿಗಿರ್ತದೆ. ಹಾಗೇನೆ ಇವರು ಕೆಲಸ ಕಾರ್ಯದಲ್ಲಿ ಏನೇ ಕೆಲಸ ಕಾರ್ಯ ತೊಗೊಂಡ್ರು ಕೂಡ ಕಾನ್ಫಿಡೆಂಟಾಗಿ ಮಾಡ್ತಾರೆ. ಯಾವ ಕೆಲಸ ತೊಗೊಂಡ್ರೆ ಆಯಿತು ಬಿಡು ಮಾಡ್ತೀನಿ, ಎಂಥ ನೀವು ಟಫ್ ಕೆಲಸ ಕೊಟ್ಟರು ಕೂಡ ಅದನ್ನು ಮಾಡ್ತಾರೆ, ಎಂಥ ಒಂದು ಚಾಲೆಂಜಿಂಗ್ ಕೆಲಸ ಕೊಟ್ಟರು ಕೂಡ ಅದನ್ನು ಮಾಡ್ತಾ ಹೋಗ್ತಾರೆ. ಎಲ್ಲರ ಮನ್ನಣೆಗೆ ಇವರು ಪಾತ್ರರಾಗ್ತಾ ಇರ್ತಾರೆ. ಹಾಗೇನೆ ಇವರಿಗೆ ಜ್ಞಾನ ವಿಶೇಷವಾಗಿರುತ್ತೆ. ಎಂಥ ಒಂದು ಸಬ್ಜೆಕ್ಟ್ ಕೊಟ್ಟರು ಕೂಡ ಆ ಸಬ್ಜೆಕ್ಟಲ್ಲಿ ಇವರು ಎಕ್ಸ್ಪರ್ಟ್ ಆಗುವಂಥ ಕೆಪಾಸಿಟಿ ಇವ್ರಿಗಿರುತ್ತೆ. ಯಾವುದೇ ಸಬ್ಜೆಕ್ಟ್ ತೊಗೊಂಡ್ರು ಕೂಡ ಆ ಸಬ್ಜೆಕ್ಟಲ್ಲಿ ಇವರು ಎಕ್ಸ್ಪರ್ಟ್ ಆಗುವಂಥ ಕೆಪಾಸಿಟಿ ಇವ್ರಿಗಿರುತ್ತೆ, ಧನುಸ್ಸು ರಾಶಿಯವರಿಗೆ ಇರುತ್ತೆ. ಹಾಗೆ ಇವರಿಗೆ ಶಸ್ತ್ರವನ್ನು ಬಳಸುವಂಥದ್ದು, ಒಂದು ಆಯುಧಗಳನ್ನು ಬಳಸುವಂಥ ಜ್ಞಾನನೂ ಇರುತ್ತೆ. ಹಾಗೆ ಶಾಸ್ತ್ರವನ್ನು ಬಳಸುವಂಥದ್ದು, ಅಂದರೆ ವಿದ್ಯಾಭ್ಯಾಸ ಆಗಿರ್ಬೋದು, ಇವರಿಗೆ ಶಸ್ತ್ರಾಭ್ಯಾಸ ಆಗಿರ್ಬೋದು, ಎರಡೂ ಕೂಡ ಒಲ್ದು ಬರುತ್ತೆ ಇವರಿಗೆ. ತುಂಬ ಚೆನ್ನಾಗಿ ಮಾಡ್ತಾರೆ. ಇವ್ರು ಏನೇ ಪ್ಲ್ಯಾನ್ ಮಾಡೋರು ಕೂಡ ಸೂಪರಾಗಿ ಮಾಡ್ತಾರೆ, ಏನೇ ಕೆಲಸ ಮಾಡೋರು ಕೂಡ ಚೆನ್ನಾಗಿ ಮಾಡ್ತಾ ಇರ್ತಾರೆ. ಆಯಿತಾ? ಇವ್ರದ್ರಲ್ಲಿ ಒಂದು ನೆಗೆಟಿವಿಟಿ ಅಂತ ನೋಡೋಕೆ ಹೋದಾಗ ಏನಾಗುತ್ತೆ ಅಂತಂದರೆ, ಇವ್ರಿಗೆಲ್ಲ ತನಗೆ ಗೊತ್ತು ಅಂತ ಅನ್ನೋಕ್ಕೋಸ್ಕರ ಎಲ್ಲದರಲ್ಲೂ ಎಲ್ಲ ವಿಚಾರಗಳಲ್ಲೂ ಸಾಧಾರಣವಾಗಿ ಮೂಗು ತೂರಿಸುವಂಥ ಒಂದು ಬುದ್ಧಿ ಇರ್ತದೆ. ಇದು ಒಳ್ಳೇದಲ್ಲ. ಎಲ್ಲ ಕಡೆಯೂ ನಾವು ನಮ್ಮ ಮೂಗು ತೂರಿಸ್ಕೊಳ್ತಾ ಹೋಯ್ತು ಅಂದರೆ ಯಾವತ್ತೋ ಒಂದಿನ ನಮ್ಮ ಮೂಗಿಗೆ ಕತ್ರಿ ಬೀಳೋಂಥ ಪ್ರಮೇಯ ಇರ್ತದೆ. ಅಂತಂದರೆ ನಮ್ಮ ಜೀವನದಲ್ಲಿ ನಮಗೆ ಆಗದೆ ಇರುವಂಥ ಏನು ಮಾಡ್ತಾರೆ, ನಮಗೇನೋ ಒಂಥರ ಒಂದು ಕಿತಾಪತಿ ಮಾಡುವಂಥದ್ದು ಸಂದರ್ಭಗಳು ಇರುತ್ತೆ. ಮತ್ತೊಂದು ಏನು ಮಾಡ್ತಾರೆ, ಇವರು ಮಾಡುವಂಥ ಕಾರ್ಯವೈಖರಿ ತುಂಬ ಚೆನ್ನಾಗಿರುತ್ತೆ ಅಂತ ಎಲ್ಲ ಕಡೆಯಿಂದ ಅಪ್ರಿಸಿಯೇಷನ್ ಬಂದರೂ ಕೂಡ ಏನಾಗುತ್ತೆ ಅಂದರೆ ಇವರ ಸಬಾರ್ಡಿನೇಟ್ಸು ಅಥವಾ ಇವರ ಕಾಂಪಿಟೇಟರ್ ಯಾರು ಇರ್ತಾರಲ್ಲ ಅವ್ರಿಗೆ ಇವ್ರ ಮೇಲೆ ಯಾವಾಗಲೂ ಹೊಟ್ಟೆ ಉರಿ ಇದ್ದೇ ಇರ್ತದೆ. ಮತ್ತೊಂದು ಏನಾಗುತ್ತೆ ಅಂದರೆ ಇವರಿಗೆ don't care attitude, ಯಾವ ಹೇಳಿದೆ ಅವಾಗಲ್ಲ ನಾನು ನೋಡ್ಕೋತೀನಿ ಬಿಡೋ, ನನಗೆ ಗೊತ್ತಿಲ್ದರ ನನಗೆ ಗೊತ್ತಿಲ್ಲ. ಸೊ ಈ ಆ್ಯಟಿಟ್ಯೂಡಿಂದ ಏನಾಗ್ಬಿಡುತ್ತೆ, ಇವರಿಗೆ ಸ್ವಲ್ಪ ಎನಿಮಿಟಿ ಜಾಸ್ತಿ ಬೆಳೀತಾನೆ ಹೋಗುತ್ತೆ. ಅಂದರೆ ಇವರು ಶತ್ರುತ್ವವನ್ನು ಜಾಸ್ತಿ ಬೆಳೆಸ್ಕೊಳ್ತಾ ಹೋಗ್ತಾ ಇರ್ತಾರೆ. ಯಾರಾದ್ರು ಹೇಳಿದ್ರೆ ಏನು ಬಿಡಬೇಕು, ಹೌದಾ ಆಯ್ತು ಅಣ್ಣ, ಆಯಿತು ಸರ್, ಕೇಳ್ತೀನಿ ಸರ್, ಮಾಡ್ತೀನಿ. ಬಟ್ ಕೇಳ್ಕೊಳ್ಳಿ, ಅವ್ರು ಹೇಳಿದಾಗ ಸಮಾಧಾನದಿಂದ ಕೇಳ್ಕೊಳ್ಳಿ. ನನಗೆ ಗೊತ್ತಿದೆ ಬಿಡ್ರೆ, ನೀವೇನು ಹೇಳೋದು, ಈ ರೀತಿ ಹೋಗ್ಬಿಡಿ. ಈ ರೀತಿ ಹೋಗೋದ್ರಿಂದ ಏನಾಗುತ್ತೆ, ಅವರು ಇವನಿಗೆ ಅಹಂಕಾರ ಜಾಸ್ತಿ ಬಿಡಪ್ಪ, ಇವನೇನೋ ಬುದ್ಧಿವಂತ ತಗೊಂಡು ಬಲೇ ಆಡ್ತಾನೆ ಇವನು ಅಂತೇಳಿ ಏನು ಮಾಡ್ತಾರೆ, ಎಲ್ಲರೂ ನೋಡ್ತಾ ಇರ್ತಾರೆ ಕಾಲು ಎಳೆಯೋಕ್ಕೆ, ಇಲ್ಲ ಚಡ್ಡಿ ಎಳೆಯೋಕ್ಕೆ ಕಾಯ್ತಾ ಇರ್ತಾರೆ. ಓ ಅದನ್ನು ಮಾಡಬೇಡಿ. ಹಂಬಲ್ಲಾಗಿ ಆಯಿತು ಸರ್, ನೀವೇನು ಹೇಳಿದ್ರು ಆಯಿತು ಸರ್, ನೋಡೋಣ ಸರ್, ಆಯಿತು ಸರ್, ಕನ್ಸಿಡರ್ ಮಾಡ್ತೀನಿ ಸರ್, ಇದನ್ನು ನೋಡೋಣ ಯಾವ ರೀತಿ ನಾನು ಗಹನಕ್ಕೆ ತರ್ಬೋದು, ಯಾವ ರೀತಿ ನಾನು ಇದನ್ನು ಅಳವಡಿಸ್ಕೋಬೋದು ಅಂತ ನೋಡ್ತೀನಿ ಸರ್ ಅಂತ ಹೇಳಬೇಕು. ಈ ರೀತಿ ನೀವು ಹೋಗಬೇಕು. ಹೋಗೋದ್ರಿಂದ ಏನಾಗುತ್ತೆ, ಆ ವೈರತ್ವವನ್ನು ಕಟ್ಕೊಳ್ಳೋಂಥದ್ದು ಕಡಿಮೆ ಆಗ್ತಾ ಹೋಗುತ್ತೆ. ಅರ್ಥ ಆಯ್ತಲ್ಲ? ಹಾಗೆ ಈಗೇನಾದ್ರು ಗಂಡಿಗೆ ಹೆಣ್ಣು, ಹೆಣ್ಣಿಗೆ ಗಂಡು ಈ ಥರ ಇದ್ದು ಬಿಟ್ಟರೆ ಏನು ಮಾಡಬೇಕು? ಅವರನ್ನು ನೀವು ಒಂದು ಒಂದು ಪ್ರೀತಿ, ವಿಶ್ವಾಸ, ನಂಬಿಕೆಯಲ್ಲಿ ಜೀವನ ನಡೆಸಬೇಕು, ಸೌಹಾರ್ದಯುತಂತ ಬಾಳು ನಡೆಸಬೇಕು ಅಂದರೆ ಏನು ಮಾಡಬೇಕು? ಗಂಡು ಏನಾದರೂ ಧನಸ್ಸು ರಾಶಿಯಲ್ಲಿದ್ದರೆ, ಹೆಣ್ಣು ಬೇರೆ ರಾಶಿ ಆಗಿದ್ರೆ ಏನು ಮಾಡಬೇಕು? ಇವರು ಅವರನ್ನು ಸ್ವಲ್ಪ ಹೊಗಳಿ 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 ಅಟ್ಟಕ್ಕೇರಿಸಿ ಇವ್ರು ಬೇಕಾಗಿರೋ ಕೆಲಸ ಮಾಡಿಸ್ಕೋಬೋದು. ಹೆಣ್ಣು ಹಂಗಿದ್ದು ಗಂಡು ಹಿಂಗಿದ್ರೆ ಇವರು ಕೂಡ ಅಷ್ಟೇ ಧನಸ್ಸು ರಾಶಿಯಲ್ಲಿರುವಂಥ ಹೆಣ್ಣಿಗೆ ಸ್ವಲ್ಪ ಆಗಾಗ ಹೊಗಳ್ತಾ ಹೋಗ್ತಾ ಇತ್ತು ಅಂತಾರೆ. ಇವ್ರಿಗೆ ಏನಾಯ್ತು, ಹೊಗಳಿಕೆ ಬರ್ತಾ ಇದ್ದಂಗೆ ಖುಷಿ ಆಗುತ್ತೆ. ನನ್ನನ್ನು ಹೊಗಳ್ತಾ ಕೇಳಿದ್ವಲ್ವ, ಯಾರು ಯಾರನ್ನಾರು ಹೊಗಳಿದ್ರೆ ಏನು ಮಾಡ್ತಾರೆ? ಯಥೇಚ್ಛವಾಗಿ ಧಾರಾಳವಾಗಿ ಖುಷಿ ಖುಷಿಯಿಂದ ಎತ್ತಿ ಎತ್ತಿ ಕೊಡ್ತಾ ಇರ್ತಾರೆ. ಹಾಗೆ ಇಲ್ಲಿ ಪ್ರೀತಿ, ವಿಶ್ವಾಸ, ನಂಬಿಕೆ, ಸೌಕರ್ಯಗಳು, ಸವಲತ್ತುಗಳು ಬೇಕು ಅಂತ ಅನ್ನೋದಾದ್ರೆ ಇವರನ್ನು ನೋಡಿ ಇವರು ಅಪ್ರಿಷಿಯೇಟ್ ಮಾಡ್ತಾ ಹೋಗಬೇಕು. ಓಕೆ, ಮಾಡ್ತಾ ಹೋಗಿ ಸಂಸಾರ ಚೆನ್ನಾಗಿರುತ್ತೆ. ಇವರಿಗೆ ಸಾಧಾರಣವಾಗಿ ಆರೋಗ್ಯದಲ್ಲಿ ಅನಾರೋಗ್ಯ ಏನು ಕಾಡ್ಬೋದು ಅಂತಾರೆ, ಸೊಂಟ ಮತ್ತು ತೊಡೆಯ ಭಾಗ ಇದು ಸ್ವಲ್ಪ ಏರುಪೇರು ಆಗ್ಬೋದು. ಸೊಂಟ ಭಾಗದಲ್ಲಿ ಅಂತಂದರೆ ಗೊತ್ತಿದೆ ನಿಮಗೆ, ಬ್ಯಾಕ್ ಪೇನ್ ಬರ್ಬೋದು, ಅಥವಾ ಡಯಾಬಿಟಿಕ್ಕು, ಅಥವಾ ಲಿವರ್ ಪ್ರಾಬ್ಲಮ್, ಈ ಥರದ್ದು ಏನಾದ್ರು ಬರ್ಬೋದು. ಹಾಗೆ ತೊಡೆ ಅಂತಂತ ಬಂದಾಗ ಅದು ಅಷ್ಟೇ, ತೊಡೆ ಭಾಗದಲ್ಲೂ ಕೂಡ ನಿಮಗೆ ಆ ಜಾಯಿಂಟ್ ಪ್ರಾಬ್ಲಮ್ ಬರ್ಬೋದು. ಯಾಕಂದರೆ ಮೊದಲೇ ಸ್ವಲ್ಪ ದಪ್ಪ ಆಗುವಂಥ ಗುಣಗಳು ಸಾಧಾರಣವಾಗಿರುತ್ತೆ. ಹಾಗಾಗಿ ಏನು ಮಾಡೋದು, ಆರೋಗ್ಯದ ಕಡೆಗೆ ಹೆಚ್ಚಿನ ಗಮನವನ್ನು ಕೊಡಬೇಕು. ಬಾಡಿಯನ್ನು ಸೂಪರ್ಬಾಗಿ, ಡೂಪರಾಗಿ, ಚೆನ್ನಾಗಿ ಒಳ್ಳೆ ಸ್ಕಲ್ಪ್ಟೆಡ್ ಬಾಡಿ ಥರ, ಅಂದರೆ ಕೆತ್ತಿದ ಬಾಡಿ ಹೆಂಗಿರ್ತದಲ್ಲ ಆ ರೀತಿ ನೀವು ನಿಮ್ಮ ಬಾಡಿಯನ್ನು ಮೇಂಟೈನ್ ಮಾಡ್ಕೊಳ್ಳೋದು ಪರಿಪೂರ್ಣ ಜೀವನಕ್ಕೆ ಆರೋಗ್ಯಪೂರ್ಣವಾಗಿರೋದಕ್ಕೆ ಸಹಕಾರಿಯಾಗಿರುತ್ತೆ. ಇವರೇನೆಲ್ಲ ಕೆಲಸ ಮಾಡ್ಬೋದು? ಉತ್ತಮವಾದಂಥ ಸೈನ್ಯಾಧಿಕಾರಿ ಆಗಿರ್ಬೋದು, ಒಳ್ಳೆ ಅಕೌಂಟೆಂಟ್ ಆಗಿರ್ಬೋದು, ಒಳ್ಳೆ ಗುರು ಆಗ್ಬೋದು, ಒಳ್ಳೆ ಪ್ರಿಸೆಪ್ಟರ್ ಆಗ್ಬೋದು. ಯಾಕೆ ಅಂತಂತಂದರೆ ಈ ಗುರುತತ್ವ ಇರೋವಂಥವ್ರು, ಇವ್ರದ್ದೇನಾದ್ರು ಈ ಗುರುತತ್ವ ಇರೋಂಥವ್ರು ಏನಾಗುತ್ತೆ, ಈ ತಾವು ಯಾವ ಮತದಲ್ಲಿರ್ತಾರೋ ಆ ಮತದ ಬಗ್ಗೆ ಅಭಿಮಾನವನ್ನು ಭಾಳ ಬೆಳೆಸ್ಕೊಂಡಿರ್ತಾರೆ. ತಮ್ಮ ಧರ್ಮದ ಬಗ್ಗೆ ಮಹತ್ತರವಾದಂಥ ಅಭಿಮಾನವನ್ನು ಬೆಳೆಸ್ಕೊಂಡಿರ್ತಾರೆ. ಈ ಏನಿರುತ್ತಲ್ಲ ಈ ಧನಸ್ಸು ರಾಶಿನೂ ಅದೇ ಆಗಿದ್ದು ಲಗ್ನನೂ ಅದೇ ಆಗ್ಬಿಡ್ತು ಅಂತಾರೆ. ಅವರು ವೇದಾಂತ ಸಿದ್ಧಾಂತದ ಬಗ್ಗೆ ಬಹಳನೇ ಅಧ್ಯಯನಗಳನ್ನು ಮಾಡಿ ಮಹಾನ್ ಎತ್ತರಕ್ಕೆ ಬೆಳೆದು ಬಿಡ್ತಾರೆ. ಹಾಗಾಗಿ ಸೊ ಇವರು ಇಂಥ ಕೆಲಸಗಳನ್ನೆಲ್ಲ ಕೂಡ ಮಾಡ್ಬೋದು. ಒಳ್ಳೊಳ್ಳೆ ಏನು ಸ್ಪಿರಿಚುವಲ್ ಮಾಸ್ಟರ್ ಕೂಡ ಆಗ್ಬೋದು, ಒಳ್ಳೆ ಯೋಗ ಮಾಸ್ಟರ್ ಆಗ್ಬೋದು ಇವರು, ಇವೆಲ್ಲನೂ ಆಗ್ಬೋದು, ಒಳ್ಳೆ ಧರ್ಮಾಧಿಕಾರಿನೂ ಕೂಡ ಆಗ್ಬೋದು. ಯಾಕಂದರೆ ಇವ್ರಿಗೆಲ್ಲಿ ಧರ್ಮ ಅನ್ನೋಂಥದ್ದು ಚೆನ್ನಾಗಿ ನೆಲೆ ನಿಂತಿರುತ್ತೆ. ಇದೆಲ್ಲನೂ ಕೂಡ ಮಾಡ್ತಾ ಹೋಗ್ಬೋದು. ಏನು ಪ್ರಿಕಾಷನ್ಸ್ ಕೊಟ್ಟನಲ್ಲ ಅದನ್ನು ಮಾಡ್ಕೊಳ್ಳಿ, ಆರೋಗ್ಯ ಚೆನ್ನಾಗಿಟ್ಕೊಳ್ಳಿ, ಸಂಬಂಧಗಳನ್ನು ತುಂಬ ಚೆನ್ನಾಗಿ ಬೆಳೆಸ್ಕೊಳ್ತಾ ಹೋಗಿ. ಎಲ್ಲೂ don't care ಆ್ಯಟಿಟ್ಯೂಡನ್ನು ಬಿಟ್ಟುಬಿಡಿ. ಯಾರ್ಯಾರು ಏನಾರು ಹೇಳಿದ್ರೆ ಕೇಳಿಸ್ಕೊಳ್ಳಿ, ಪಾಲನೆ ಮಾಡೋದು ಬಿಡೋದು ಬೇರೆ, ಸಮಾಧಾನದಿಂದ ಸಮಾಧಾನ ಚಿತ್ತದಿಂದ ಕೇಳಿಸ್ಕೊಳ್ಳಿ. ಎಲ್ಲಿ ನಿಮಗೆ ಅವಕಾಶ ಸಿಗುತ್ತೋ ಅಲ್ಲಿ ಮಾತಾಡಿ. ಎಲ್ಲದಕ್ಕೂ ಎಲ್ಲ ಕಡೆಯಿಂದ ಮೂಗನ್ನು ತೂರಿಸ್ಬೇಡಿ. ತೂರಿಸೋದ್ರಿಂದ ಒಂದಲ್ಲ ಒಂದಿನ ಕಟ್ ಮಾಡುವಂಥದ್ದು ಸಂದರ್ಭಗಳು ಬೇರೆಯವರಿಗೆ ನಾವು ಅವಕಾಶ ಕೊಟ್ಟಂಗೆ ಆಗ್ಬಿಡುತ್ತೆ. ಇದೆಲ್ಲ ಆಗೋದು ಬೇಡ. ಜೀವನದಲ್ಲಿ ಚೆನ್ನಾಗಿರ್ಬೇಕಂದ್ರೆ ಇದನ್ನು ಕರೆಕ್ಟ್ ಮಾಡ್ಕೊಳ್ತಾ ಹೋಗಿ ಜೀವನದಲ್ಲಿ ಚೆನ್ನಾಗಿರಿ. ಭಗವಂತ ಎಲ್ರಿಗೂ ಕೂಡ ಆಯುಷ್, ಆರೋಗ್ಯ, ಉಲ್ಲಾಸ, ಉತ್ಸಾಹ ಮತ್ತು ಸಕಲ ಶುಭಗಳನ್ನು ಯಥೇಚ್ಛವಾಗಿ ಕೊಡಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.